Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಟೈಮ್ ಆಲ್ರೆಡಿ ಈಗ ಐದು ಗಂಟೆ ಆಗಿದೆ. ಐದು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಟೆಲ್ಗೆ ಸಾಂಬಾರು ಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ನೈಟೇ ಹದ ಮಾಡಿ ಇಟ್ಕೊಂಡಿದ್ದೆ. ಈಗ ಎದ್ದ ತಕ್ಷಣ ಎಲ್ಲನೂ ರುಬ್ಕೊಂಡು ಖಾರಕ್ಕೆ ಏನೇನು ಬೇಕೋ ಅದೆಲ್ಲ ರುಬ್ಕೊಂಡು ಹೀರೆಕಾಯಿ ಚಾಪ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ಬೇಕೆಲ್ಲನೂ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡು ಬಂದೆ ಆಲ್ರೆಡಿ. ಇಲ್ಲಿ ಹೀರೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ಮಸಾಲೆ ಹಾಕಿ ಮಾಡಿದ್ರೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ನೀವೇ ವೀಡಿಯೋ ಫಸ್ಟ್ ನೋಡ್ಬೋದು. ಅದರಿಂದ ಇಲ್ಲಿ ಸಾಂಬಾರು ರೆಡಿ ಆಗ್ತಾಯಿದೆ. ಸಾಂಬಾರು ರೆಡಿಯಾಗಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಕೂಡ ಮಾಡಿಕೊಂಡು ಈಗ ಸಾಂಬಾರು ಕೂಡ ರೆಡಿ ಮಾಡಿ ಇಡ್ತಾಯಿದ್ದೀನಿ.
ಸಾಂಬಾರು ಕೂಡ ರೆಡಿ ಆದಮೇಲೆ ಇನ್ನೂ ತುಂಬ ಕೆಲಸಗಳಿವೆ. ಕೆಲಸ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಹೋಟ್ಲಿಗೆ ಹೋಗಿ ಹೋಟ್ಲು ಕೆಲಸ ಮುಗಿಸ್ಕೊಂಡು ಬರಬೇಕು. ಹಾಗೆ ನಾವು ಇವತ್ತು ಎಲ್ಲ ಹೋಗೋದಿದೆ, ಅಲ್ಲಿಗೂ ಕೂಡ ಹೋಗಬೇಕಿತ್ತು. ನಾಳೆ ಒಂದು ಫಂಕ್ಷನ್ ಇದೆ, ಆ ಫಂಕ್ಷನ್ಗೂ ಕೂಡ ಹೋಗಬೇಕಿತ್ತು. ಅದಕ್ಕೆ ನಾಳೆ ಹೋಗೋಕ್ಕಾಗಲ್ಲ, ಬೆಳಗಿನ ಜಾವನೇ ಹೊರಡ್ತೀವಿ. ಅದಕ್ಕೋಸ್ಕರ ಬೇಗ ಹೊರಡ್ತೀವಲ್ಲ, ಅದಕ್ಕೋಸ್ಕರ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ನೈಟೇ ಹೊರಡ್ತೀವಿ. ನಾನು ಮತ್ತು ನನ್ನ ಮಕ್ಕಳು ಮತ್ತು ನಮ್ಮಮ್ಮ ಎಲ್ಲ ಕೂಡ ಹೊರಡ್ತೀವಿ. ಹಾಗೆ ಚಟ್ನಿಗೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಾಯಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈಗ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡು ಚಟ್ನಿ ರುಬ್ಕೊಂಡು ಹೋಟೆಲ್ಗೆ ಹೋಗಬೇಕು. ಅಲ್ಲಿಂದ ಹೋಟ್ಲ್ ಕೆಲಸ ಮುಗಿಸ್ಕೊಂಡು ಬಂದು ಅಂಗಡಿಗೂ ಕೂಡ ಹೋಗಬೇಕು. ಅಂಗಡಿಲೂ ಸ್ವಲ್ಪ ಬ್ಲೌಸ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದಿದೆ, ಆ ಬಟ್ಟೆ ಕೂಡ ಸ್ಟಿಚ್ ಮಾಡಿಕೊಂಡು ಬರಬೇಕು. ತುಂಬಾ ಕೆಲಸ ಇದೆ. ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿದೆ ವೀಡಿಯೋ ಕೂಡ ಅಪ್ಲೋಡ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿಲ್ಲ ಯಾಕೋ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅದರಿಂದ ನೀವು ವೀಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸನ್ ಸ್ವಲ್ಪ ತರಕಾರಿಗಳು ತಂದುಕೊಟ್ಟಿದ್ರು ನಮ್ಮಮ್ಮ, ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಎತ್ತಿಟ್ಕೋತಾ ಇದ್ದೀನಿ. ಕಸ ಎಲ್ಲ ಗುಡಿಸ್ಬಿಟ್ಟು ಈಚೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಕೂಡ ಆಯಿತು ಆಲ್ರೆಡಿ. ಬೆಳಗ್ಗೆನೇ ಬೇಗ ಎದ್ದಿದ್ನಲ್ಲ, ಅದರಿಂದ ಅಡುಗೆ ಕೂಡ ಆಯಿತು. ಸಾಂಬಾರು ಕೂಡ ರೆಡಿ ಆಯಿತು, ಚಟ್ನಿನೂ ಕೂಡ ರುಬ್ಬಾಯಿತು. ಈಗ ಬೆಳಕು ಕೂಡ ಆಗ್ತಾ ಇದೆ. ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಹೊರಗಡೆ ಕೂಡ ರೆಡಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ತುಂಬಾ ಗಲೀಜಿತ್ತು, ಅದರಿಂದ ಈರುಳ್ಳಿ ಕೂಡ ತೊಗೊಬಂದಿದ್ವಿ. ಆ ಈರುಳ್ಳಿ ಕೂಡ ಎಲ್ಲನೂ ಒಂದು ಸೈಡ್ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಕೆಲಸ ಇರುತ್ತೆ ಅಲ್ವಾ, ಹೋಟ್ಲು ಕೆ ಹೋಟ್ಲು ಇಟ್ಟಿದ್ದೀವಿ ಅಂದಮೇಲೆ ತುಂಬಾ ಕೆಲಸ ಇರುತ್ತೆ. ಈರುಳ್ಳಿ ಎಲ್ಲ ಒಂದು ಕಡೆ ಹಾಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಈಗ ಹೋಟ್ಲು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ಸ್ವಲ್ಪ ಬ್ಲೌಸ್ಗಳಿದ್ದು ಆ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಬೇಕಿತ್ತು. ಆದ್ದರಿಂದ ಸ್ವಲ್ಪ ಬ್ಲೌಸ್ ಎಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಸ್ವಲ್ಪ ಸ್ಟಿಚ್ಚು ಕೂಡ ಮಾಡಿದೆ. ತುಂಬಾ ಟೈಮ್ ಇರಲಿಲ್ಲ, ಎಲ್ಲ ಹೋಗ್ಬೇಕಿತ್ತು ಅಂತ ಹೇಳಿದ್ನಲ್ಲ, ಸ್ವಲ್ಪ ಕಟ್ ಮಾಡಿ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡಿಕೊಂಡು ತುಂಬಾ ಕೆಲಸ ಇತ್ತು, ಕಟ್ ಮಾಡಿಕೊಂಡು ಇದು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಏನೇನು ಬೇಕು ಅದೆಲ್ಲನೂ ಕೂಡ ಸೀರೆ ಬ್ಲೌಸ್ ಪೀಸ್ ಕಟ್ ಮಾಡಿರಲಿಲ್ಲ, ಆ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ತುಂಬ ದಿನದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ಹಳೆ ವೀಡಿಯೋನೇ ಇದು, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇದು ಲೈನಿಂಗ್ ಪೀಸು ಕೂಡ ಎರಡು ಮೀಟ್ರ್ ಬೇಕಿತ್ತು, ಅದಕ್ಕೆ ಎರಡು ಬ್ಲೌಸ್ ಪೀಸ್ ಇತ್ತು, ಅದಕ್ಕೆ ಎರಡು ಮೀಟ್ರ್ ಬೇಕಿತ್ತು. ಎರಡು ಮೀಟ್ರ್ ತಗೊಂಡು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂಗಡಿಯಿಂದ ಬಂದು ಫ್ರೆಶ್ ಅಪ್ ಆಗಿ ಮನೆ ಕೂಡ ದೀಪ ಎಲ್ಲ ಹಚ್ಚಿ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಅಡುಗೆ ಮಾಡಿ ಇಟ್ಬಿಡೋಣ ಅವ್ರಿಗೆ ಸಂಜೆಗೆ ಅಂತ ಅಂದ್ಬಿಟ್ಟು ಅಡುಗೆಗೂ ಕೂಡ ರೆಡಿ ಮಾಡಿಕೊಂಡು ಇಲ್ಲಿ ನೋಡಿ ದೀಪ ಕೂಡ ಹಚ್ಚಾಯಿತು. ಅಂಗಡಿಯಿಂದ ಬಂದು ಅಂಗಡಿಯಿಂದ ಬಂದಮೇಲೆ ಕೂಡ ಧೂಪ ಹಚ್ಚಿದ್ದೀನಿ. ಈಗ ಅಲ್ಲಿಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಬೇಗ ಬೇಗ ರೆಡಿಯಾಗಿಬಿಡೋಣ ಅಂತ ಅಂದ್ಬಿಟ್ಟು ಬೇಗನೆ ಬಂದು ಬೇಗ ಫ್ರೆಶ್ ಅಪ್ ಆಗಿ ದೀಪ ಕೂಡ ಹಚ್ಚಾಯಿತು. ಹಾಗೆ ಅಡುಗೆ ಮಾಡೋಕ್ಕೂ ಮುಂಚೆ ಸ್ವಲ್ಪ ಅಂಗಡೀಲಿ ಒಂದು ಸ್ವಲ್ಪ ಕೆಲಸ ಇತ್ತು. ಯಾಕೆಂದರೆ ಒಂದು ಡ್ರೆಸ್ ಇತ್ತು, ಆ ಡ್ರೆಸ್ನ ನಾಳೆ ಹಾಕೋಬೇಕಾಗಿತ್ತು. ಅದರಿಂದ ನಾನು ಸ್ವಲ್ಪ ಸ್ಟಿಚ್ ಇಟ್ಕೊ ಸ್ಟಿಚ್ ಮಾಡ್ಕೊಳ್ಳೋಣ, ಹೊಲಿಗೆ ಹಾಕಿರಲಿಲ್ಲ, ಅದನ್ನು ಹೊಲಿಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೊಲಿಗೆ ಹಾಕೋತಾ ಹಾಕೋ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಬಂದೆ ನಾನು ಅಂಗಡಿಗೆ. ಮತ್ತೆ ಎರಡು ಸಲ ಮನೆಗೆ ಹೋಗಿದ್ದು, ಮತ್ತೆ ಕೂಡ ಅಂಗಡಿಗೆ ವಾಪಸ್ ಬಂದು ಸ್ಟಿಚ್ ಹಾಕೊಬಿಡೋಣ, ಇನ್ನೂ ಆಗಲ್ಲ ಅಂತ ಅಂದ್ಬಿಟ್ಟು ಬಂದೆ. ತುಂಬ ಹಳೆ ಡ್ರೆಸ್ಸೇ ಇದು, ಯೂಸ್ ಮಾಡಿರಲಿಲ್ಲ, ಸ್ಟಿಚ್ಚು ಕೂಡ ಹಾಕಿರಲಿಲ್ವಲ್ಲ, ಅದಕ್ಕೆ ಇಲ್ಲಿ ಸ್ಟಿಚ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂಗಡಿಗೆ ಬಂದಿದ್ದೀನಿ.
ಅಡುಗೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಏನು ಮಾಡ್ತಾಯಿದ್ದೀನಿ ಅಂದರೆ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಮಸಾಲೆ ಕೂಡ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ ಹಚ್ಚಿದೆ. ಈಗ ಯಾರೋ ಫೋನ್ ಮಾಡಿದರು, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿದ್ದು ಬಂದು ನೆಕ್ಸ್ಟ್ ಮಾಡ್ತೀನಿ. ಏನು ಸಂಘಕ್ಕೆ ಸೈನ್ ಹಾಕಬೇಕಿತ್ತು, ಅದಕ್ಕೋಸ್ಕರ ಹೊರಡ್ತಾ ಇದ್ದೀನಿ ಈಗ. ಯಾರೋ ಕಾಲ್ ಮಾಡಿದರು ಅಂತ ಹೇಳಿದ್ನಲ್ಲ, ಅಲ್ಲಿಗೂ ಕೂಡ ಹೋಗಿದ್ದು ಬಂದೆ. ಸ್ವಲ್ಪ ಸೈನ್ ಹಾಕಬೇಕಿತ್ತು, ಅದಕ್ಕೋಸ್ಕರ ಅಲ್ಲಿಗೂ ಹೋಗಿದ್ದು ಬಂದು ಇಲ್ಲಿ ಸಾಂಬಾರು ಮಾಡಿ ಇಟ್ಬಿಡೋಣ, ಎಲ್ಲೋ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಡಬೇಕಿತ್ತು, ಅದಕ್ಕೆ ಟೈಮ್ ಕೂಡ ಆಗ್ತಾಯಿತ್ತಲ್ಲ, ಅದಕ್ಕೆ ಅಲ್ಲಿ ಅಡುಗೆ ಮಾಡಿ ಇಟ್ಬಿಟ್ಟು ಹೊರಟೋಗೋಣ ಸಾಂಬಾರನ್ನ. ರಾತ್ರಿಗೆ ಊಟಕ್ಕೆ ಬೇಕಲ್ಲ ನಮ್ಮ ಮನೆಯವ್ರಿಗೆ, ಅದಕ್ಕೋಸ್ಕರ ಸಾಂಬಾರು ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಮಸಾಲೆ ಕೂಡ ಎಲ್ಲ ರುಬ್ಬಿಟ್ಟಿದ್ನಲ್ಲ, ಈಗ ಬಂದು ರೈಸಿಗೆ ಸ್ವಲ್ಪ ಇಟ್ಬಿಟ್ಟು ಇಲ್ಲಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಮಾಡಿ ಇಟ್ಬಿಡೋಣ, ಅಡುಗೆ ಸಂಜೆಗೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ಎರಡು ಮೊಟ್ಟೆ ಹಾಕಿ ಫ್ರೈ ಮಾಡಿದ್ರೆ, ಆಮೇಲೆ ಮಸಾಲೆ ಹಾಕಿದ್ರೆ, ಆಮೇಲೆ ಸ್ವಲ್ಪ ಮಸಾಲೆ ಕೂಡ ಎಲ್ಲ ಬೆಂದಾದಮೇಲೆ ಮೊಟ್ಟೆ, ಬಾಕಿ ಮೊಟ್ಟೆ ಇರುತ್ತಲ್ಲ ಅದನ್ನೆಲ್ಲ ಒಡೆದು ಹಾಕಿದ್ರೆ ಮೊಟ್ಟೆ ಸಾಂಬಾರು ಕೂಡ ರೆಡಿಯಾಗಿರುತ್ತೆ. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ತೆಳು ಇರಬೇಕು, ತುಂಬಾ ಗಟ್ಟಿ ಕೂಡ ಮಾಡಬಾರ್ದು, ತೆಳು ಇರಬೇಕು. ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ ಎಲ್ಲನೂ ಕೂಡ. ಸ್ವಲ್ಪನೇ ಮಾಡಿಡ್ತಾ ಇದ್ದೀನಿ, ಇಬ್ರಿಗಲ್ವಾ, ಸ್ವಲ್ಪ ಸಂಜೆಗೆ ಸ್ವಲ್ಪ ಆಗುತ್ತೆ, ಇವಾಗ ಮಧ್ಯಾಹ್ನ ಸ್ವಲ್ಪ ಆಗುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ಪ ಇನ್ನೊಂದು ಒಲೆಯಲ್ಲಿ ಕೂಡ ರೈಸ್ಗೂ ಕೂಡ ಇಟ್ಟೆ. ರೈಸ್ ಮಾಡಿ ಇಟ್ಬಿಟ್ರೆ ಅವರು ಹೋಟ್ಲಿಂದ ಬಂದ ತಕ್ಷಣ ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ರೈಸು ಕೂಡ ಮಾಡಿಟ್ಟೆ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಗ್ತಾ ಬಂತು. ಸಾಲ್ಟ್ ಹಾಕಿರಲಿಲ್ಲ, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸಿದ್ರೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಅಲ್ಲಿಂದ ರೆಡಿಯಾಗಿ ನಾವು ಇಲ್ಲಿಗೆ ಬಂದ್ವಿ. ಎಲ್ಲಿ ಮ ನಮ್ಮೂರ ಹತ್ರನೇ, ತುಂಬ ದೂರ ಕೂಡ ಇಲ್ಲ.
ಬಂದ್ವಿ. ಅವರ ಕಾ ತೊಗರಿಕಾಯಿ ಸೀಸನ್ ಅಲ್ವಾ ಇದು, ತೊಗರಿಕಾಯಿ ಕೂಡ ಇತ್ತು. ಇಲ್ಲಿ ಎಲ್ಲ ಸೇರಿಕೊಂಡು ಎಡ್ಕೋತಾ ಇದ್ವಿ, ಸಾಂಬಾರು ಮಾಡೋಣ ಸಂಜೆಗೆ ತೊಗರಿಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಎಡ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ.
ಅಮ್ಮ ಸೈಡೋಗೆ ಸೈಡೋಗೆ ಸೈಡೋಗೆ.
ಕೆಲಸ ಎಲ್ಲ ಕೂಡ ಮುಗಿಸಿ ಪಾಪುನೂ ಕೂಡ ತೂಗಿದ್ವಿ, ಅವಳು ಮಲ್ಕೊಳ್ಳಿಲ್ಲ ಕೊನೆಗೂ. ಆಮೇಲೆ ಅಡುಗೆ ಎಲ್ಲ ಆಯ್ತಲ್ಲ, ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ನಮ್ಮ ನಾದಿನಿ ಬಂದಿದ್ರಲ್ಲ, ಅವ್ರ ಜೊತೆ ಎಲ್ಲ ಮಕ್ಕಳು ಎಲ್ಲ ಸೇರಿಕೊಂಡು ಮಾತಾಡಿಕೊಂಡು ಏನೋ ಮೊಬೈಲಲ್ಲಿ ನೋಡಿಕೊಂಡು ಹಾಗೇ ಇದು ಮಾಡ್ತಾಯಿದ್ರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.